ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಶೋಧ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಶೋಭಾ ಧನಂಜಯ. ನಾವು ಇವತ್ತು ಸೂರ್ಯಕಾಂತಿ ಹೊಲಕ್ಕೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಇಲ್ಲೆಲ್ಲರೂ ಸನ್ಫ್ಲವರು ಹೇಗೆ ಅರಳಿದೆ ಅಂತ. ಇದು ಇನ್ನೇನು ಕಾಳುಗಳಾಗ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ನಾವಿಲ್ಲಿಗೆ ಬಂದಿದ್ದೀವಿ. ಸೂರ್ಯಕಾಂತಿ ಇದು ಎಷ್ಟು ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿದೆ ಅಲ್ವಾ? ಎಷ್ಟು ಜೇನು ಹುಳಗಳನ್ನ ಅಟ್ರಾಕ್ಟ್ ಮಾಡ್ತಾ ಇದೆ ಅಂದರೆ, ಈ ಹೂವು ಇದರಲ್ಲಿರೋ ರಸನ ಹೀರಕ್ಕೆ ಹುಳಗಳು, ತುಂಬ ಹುಳಗಳು ಇಲ್ಲಿ ಹಾರಾಡ್ತಾ ಇದೆ. ಇದು ನೋಡೋಕ್ಕೆ ಆಕರ್ಷಕವಾಗಿದೆ. ಹಾಗಾಗಿ ನಮ್ಮ ಮನೆ ಅಂಗಳದಲ್ಲಿ ಇದನ್ನ ಶೋ ಫ್ಲವರ್ ಆಗಿಯೂ ಕೂಡ ಬಳಸ್ಬೋದು. ಈ ಹೂವನ್ನ ನಾವು ಶೋ ಫ್ಲವರ್ ಆಗಿ ಬಳಸ್ಬೋದು. ಮತ್ತೆ ಇದ್ರ ಬೀಜಗಳಿಂದ ಏನು ಉಪಯೋಗ ಅಂತ ನಾನು ನಿಮ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇದ್ರ ಬೀಜ
ಈಗ ಏನಾಗ ಇದು ಏನಾಗ್ತದೆ ಅಂತಂದರೆ, ನಾವು ಸೂರ್ಯಕಾಂತಿ ಹೊಲಗಳನ್ನು ಮಾಡಿದಾಗ ಜೇನು ಪೆಟ್ಟಿಗೆಗಳನ್ನು ಹೊಲ ಸುತ್ತಮುತ್ತ ಇಟ್ಟರೆ ನಮಗೆ ಜೇನು ಫ್ರೀಯಾಗಿ ಸಿಗುತ್ತೆ. ಜೇನು ಪೆಟ್ಟಿಗೆಗಳು ಇಡ್ಬೋದು. ಮತ್ತು ಇದು ಮನೆಯ ಹೊರಾಂಗಣದಲ್ಲಿ, ನಮ್ಮ ನಮ್ಮ ಮನೆಯ ಖಾಲಿ ಜಾಗದಲ್ಲಿ ಬೆಳಿಬೋದು. ಈಗ ನಾವು ದೊಡ್ಡ ಹೊಲದಲ್ಲಿದ್ದೀವಿ. ಈ ಸೂರ್ಯಕಾಂತಿ ಏನಪ್ಪ ಅಂತಂದರೆ, ಇದ್ರ ಸೂರ್ಯ ಯಾವ ಕಡೆಗೆ ಇರ್ತಾನೋ ಆ ಕಡೆಗೆ ಮುಖ ಮಾಡುತ್ತೆ. ಇದ್ರ ಕ್ಯಾರೆಕ್ಟರ್ ಹಂಗೆ. ಸೂರ್ಯ ಅದಕ್ಕೆ ಕಾಂತಿ, ಸೂರ್ಯಕಾಂತಿ. ಇದರಿಂದ ಉಪಯೋಗಗಳು ಭಾಳಷ್ಟಿದೆ. ಈ ಸೂರ್ಯಕಾಂತಿಯನ್ನು ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಆರೋಗ್ಯ ಹಾಳಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀವಿ, ದೇಸಿ ಉತ್ಪನ್ನಗಳನ್ನು ನಾವು ಮರಿತಾ ಇದ್ದೀವಿ. ಈಗ ಒಂದು ಲೀಟ್ರ್ ಎಣ್ಣೆನ ಉತ್ಪಾದನೆ ಮಾಡ್ಬೇಕಂತಂದರೆ ನಾವು ಸೂರ್ಯಕಾಂತಿನ ಕಡಿಮೆ ಅಂದ್ರೂ ಮೂರು ಕೆ ಜಿ, ಮೂರುವರೆ ಕೆ ಜಿ ಬಳಸಬೇಕಾಗುತ್ತೆ. ಈ ಸೂರ್ಯಕಾಂತಿ ಒಂದು ಕೆ ಜಿ ಬೀಜದ ಬೆಲೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಇರ್ತದೆ. ಎಪ್ಪತ್ತು ಎಂಬತ್ತು ರೂಪಾಯಿ ಅಂತಂದರೆ ನಿಮಗೆ ಇನ್ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ತನಕ ಒಂದು ಲೀಟ್ರ್ ಎಣ್ಣೆ ತಯಾರು ಮಾಡಬೇಕಾದ್ರೆ ನಾವು ಖರ್ಚು ಮಾಡಬೇಕಾಗುತ್ತೆ. ಇವತ್ತು ಮಾರ್ಕೆಟಲ್ಲಿ ಏನಾಗ್ತಾ ಇದೆ, ಒಂದು ಲೀಟ್ರ್ ಎಣ್ಣೆ ನೂರಿಪ್ಪತ್ತು ರೂಪಾಯಿ, ನೂರ ಮೂವತ್ತು ರೂಪಾಯಿ, ನೂರೈವತ್ತು ರೂಪಾಯಿ ಸಿಗ್ತಾ ಇದೆ. ಇದರಿಂದ ಏನಾಗ್ತದೆ ಅಂದರೆ ಆರೋಗ್ಯಕ್ಕೆ ಒಳ್ಳೆಯ ಎಣ್ಣೆಯನ್ನು ಬಳಸ್ತಾ ಇಲ್ಲ. ನಾವು ದೇಶಿಯಾಗಿ ಬೆಳೆಯುವಂತಹ ಕಡಲೆ ಬೀಜ ಇರ್ಬೋದು, ಸೂರ್ಯಕಾಂತಿ ಇರ್ಬೋದು, ಎಳ್ಳು ಬೀಜ ಇರ್ಬೋದು, ಇವೆಲ್ಲ ನಮ್ಮ ದೇಶೀಯ ಬೆಳೆಗಳು ಮತ್ತು ನಮಗೆ ಉತ್ತಮವಾದಂಥ ಆರೋಗ್ಯ ಕೊಡತಕ್ಕಂಥ ಬೆಳೆಗಳು. ಈ ಬೆಳೆಗಳ ಕಡೆ ಈ ಇಂಥ ಆಯಿಲನ್ನು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಅನುಕೂಲ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ಈ ಸೂರ್ಯಕಾಂತಿ ಬೆಳೆ ಬೆಳೆಯೋದು ಕಡಿಮೆ ಆಗಿದೆ. ಯಾಕಂದ್ರೆ ರೈತರುಗಳು ಬೇರೆ ಬೇರೆ ಬೆಳೆಗಳಿಗೆ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ. ಈಸಿಯಾಗಿ ಬೆಳೆ ಬೆಳೆಯುತ್ತಾರಲ್ಲ, ಅದಕ್ಕೆ ಬದಲಾಗ್ಬಿಟ್ಟಿದ್ದಾರೆ. ಈ ಬೆಳೆಗಳನ್ನ ಸ್ವಲ್ಪ ಇದ್ರ ಉತ್ಪನ್ನ ಕಡಿಮೆ ಆಗಿದೆ. ಹಾಗಾಗಿ ಜನರುಗಳು ಈಗ ಕ್ರೂಡ್ ಆಯಿಲ್ನ ಆಯಿಲ್ನ ಜಾಸ್ತಿ ಬಳಸ್ತಾ ಇದ್ದಾರೆ. ಪ್ಯೂರ್ ಆಯಿಲ್ನ ಯಾರೂ ಬಳಸ್ತಾ ಇಲ್ಲ. ಈ ಕ್ರೂಡ್ ಆಯಿಲ್ ಹೇಗೆ ತಯಾರಿಸ್ತಾರೆ ಅಂತ ಇವ್ರು ಹೇಳ್ತಾರೆ.
ಕ್ರೂಡ್ ಆಯಿಲ್ ಏನಿಲ್ಲ, ಈಗ ನಾವು ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಏನಿದೆ, ಪೆಟ್ರೋಲಿಯಂ ಪ್ರಾಡಕ್ಟ್ಸನ್ನು ತರಿಸ್ಕೊಳ್ತಾರೆ. ಅದರಲ್ಲಿ ಪೆಟ್ರೋಲು, ಡೀಸೆಲ್ಲು ಮತ್ತು ಟಾರು ಈ ಎಲ್ಲ ಆಯಿಲ್ಗಳು ಬಳಸಿ ಒಂದು ಕ್ರೂಡ್ ಆಯಿಲ್ ಬರ್ತದೆ. ಆ ಕ್ರೂಡ್ ಆಯಿಲ್ಗೆ ನಾವು ಯಾವುದಾದ್ರೂ ಒಂದು ಡ್ರಮ್ಮು, ಇನ್ನೂರು ಲೀಟ್ರ್ ಡ್ರಮ್ಗೆ ಕ್ರೂಡ್ ಆಯಿಲ್ಗೆ ನಾವು ಯಾವ ಎಣ್ಣೆನ ಒಂದು ಲೀಟ್ರನ್ನ ಆ್ಯಡ್ ಮಾಡ್ತೀವೋ ಆ ಎಣ್ಣೆ ಕ್ರೂಡ್ ಆಯಿಲ್ ಏನಾಗ್ತದೆ, ಆ ಥರ ಎಣ್ಣೆ ಆಗಿ ಸೂರ್ಯಕಾಂತಿ ಎಣ್ಣೆ ಹಾಕಿ ಸೂರ್ಯಕಾಂತಿ ಆಗುತ್ತೆ, ಕಡಲೆ ಬೀಜ ಎಣ್ಣೆ ಹಾಕಿ ಕಡಲೆ ಬೀಜ ಆಗುತ್ತೆ. ಅದು ತನ್ನ ಕೆಮಿಕಲ್ ಫಾರ್ಮೇಷನ್ ಆಗಿ ತನ್ನ ರೂಪವನ್ನು ಬದಲಾವಣೆ ಆಗ್ತದೆ. ಆ ಪೆಟ್ರೋಲಿಯಂ ಪ್ರಾಡಕ್ಟನ್ನು ನಾವು ಡೈಲಿ ಬಳಸೋದ್ರಿಂದ, ಎಣ್ಣೆಯಾಗಿ ಬಳಸೋದ್ರಿಂದ ಆರೋಗ್ಯದ ಮೇಲೆ ತುಂಬ ವ್ಯತಿರಿಕ್ತ ಪರಿಣಾಮ ಬೀಳ್ತಾ ಇದೆ. ಇವಾಗ ನೋಡ್ತಾ ಇದ್ದೀವಿ, ಹಾರ್ಟ್ ಅಟ್ಯಾಕ್ ಇರ್ಬೋದು, ಬಂಜೆತನ ಇರ್ಬೋದು, ಮತ್ತು ನಮ್ಮ ದಿನನಿತ್ಯ ಆಗ್ತಕ್ಕಂಥ ಶುಗರು, ಬಿ ಪಿ ಎಲ್ಲ ಆಯಿಲಿಂದನೇ ಬರ್ತಾ ಇರೋದು. ಆ ಒಳ್ಳೆ ಆಯಿಲ್ನ ಬಳಸಬೇಕು ಅಂದರೆ ಸೂರ್ಯಕಾಂತಿಯನ್ನು ಅಥವಾ ಕಡಲೆ ಬೀಜವನ್ನು, ಎಳ್ಳು ಎಣ್ಣೆಯನ್ನು ಬಳಸಬೇಕು. ಅದರಲ್ಲಿ ಯಾವ್ಯಾವ ಐಟಮ್ಸ್, ವಿಟಮಿನ್ಸು, ಮಿನರಲ್ಸ್ ಇರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ.
ಸೂರ್ಯಕಾಂತಿಲಿ ಹೆಚ್ಚಾಗಿ ಪ್ರೋಟೀನ್ಸ್ಗಳಿರುತ್ತೆ, ಪ್ರೋಟೀನ್ಸ್ ಇರುತ್ತೆ, ಪೊಟ್ಯಾಷಿಯಮ್ ಇರುತ್ತೆ, ಮೆಗ್ನೀಷಿಯಮ್ ಇರುತ್ತೆ, ಇದೇ ಕಾಪರ್ ಇರುತ್ತೆ, ಎಲ್ಲ ಅಂಶಗಳು.
ಈ ಈ ವಿಟಮಿನ್ಸ್ ಜಾಸ್ತಿ ಇರುತ್ತೆ, ಈ ವಿಟಮಿನ್ಸ್ ಜಾಸ್ತಿ ಇರ್ತದೆ ಇದರಲ್ಲಿ.
ಹಂಗಾಗಿ ಹಂಗಾಗಿ ನಾವು
ಈ ವಿಟಮಿನ್ಸನ್ನು ಬಳಸ್ತೀವಿ ಯಾನ ಏನಕ್ಕೆ ಅಂದರೆ ನಮಗೆ ಯಾವಾಗ ಒಳ್ಳೆ ಆಯಿಲ್ ಸಿಗುತ್ತೋ ನಮಗೆ ಡೈಲಿ ಈಗ ನಮಗೆ ಈ ಸೂರ್ಯಕಾಂತಿ ನೂರು ಗ್ರಾಮ್ ಸೂರ್ಯಕಾಂತಿನಲ್ಲಿ ಈ ಐನೂರ ಎಂಬತ್ತೈದು ಕ್ಯಾಲರೀಸ್ ನಮಗೆ ಸಿಗುತ್ತೆ ಸೂರ್ಯಕಾಂತಿ ಬೀಜದಲ್ಲಿ.
ಮನೆ
ಇದನ್ನು ಹುರಿದು ತಿನ್ಬೋದು, ಸ್ವಲ್ಪ ಜಾಸ್ತಿ ತಿನ್ನಬಾರ್ದು. ದಿನನಿತ್ಯ ನಾವು ಏನು ಮಾಡಬೇಕು ಅಂದರೆ ಹತ್ತರಿಂದ ಹದಿನೈದು ಗ್ರಾಮು ಬೀಜವನ್ನು ಹುರಿದು ತಿನ್ನೋದ್ರಿಂದ ಪ್ರೋಟೀನ್ ಜಾಸ್ತಿ ಸಿಗುತ್ತೆ. ಪ್ರೋಟೀನ್ ಮನುಷ್ಯನಿಗೆ ತೂಕ ಎಷ್ಟಿರ್ತೋ, ಒಬ್ಬ ಮನುಷ್ಯನ ತೂಕ ಎಷ್ಟಿರ್ತದೋ ಅಷ್ಟು ಗ್ರಾಮ್ ಪ್ರೋಟೀನನ್ನು ಡೈಲಿ ಕೊಡಬೇಕಾಗುತ್ತೆ. ನಾವು ಊಟದಿಂದ ಪ್ರೋಟೀನ್ ಕೊಡೋಕ್ಕಾಗಲ್ಲ, ನಾವು ತಿಂತಿರೋದೆಲ್ಲ ಕಾರ್ಬೋಹೈಡ್ರೇಟ್ಸೇ. ಅದರಿಂದ ನಾವು ಕಾಳು ಕಾಳುಗಳನ್ನ ಜಾಸ್ತಿ ಬಳಸ್ತಾ ಇಲ್ಲ, ನಾವು ಯಾ ಬೇರೆ ಬೇರೆ ಪದಾರ್ಥಗಳನ್ನ ಜಾಸ್ತಿ ಬಳಸ್ತಾ ಇದ್ದೀವಿ. ಅದರಿಂದ ಪ್ರೋಟೀನ್ ಜಾಸ್ತಿ ಬೇಕು ಅಂದಾಗ ಈ ಎಣ್ಣೆಯನ್ನು, ಈ ಕಾಳನ್ನು, ಸೂರ್ಯಕಾಂತಿ ಬೀಜಗಳನ್ನು ನಾವು ಹುರಿದು ತಿನ್ಬೋದು. ಆದರೆ ಒಂದು ಇದ್ರಲ್ಲಿ ಏನಪ್ಪ ಅಂದರೆ ಸೂರ್ಯಕಾಂತಿನಲ್ಲಿ ಯಥೇಚ್ಛವಾಗಿ ಪ್ರೋಟೀನ್ಸ್ ಮತ್ತು ಕ್ಯಾಲರಿ ಇರೋದ್ರಿಂದ ಜಾಸ್ತಿ ಬಳಸಿದ್ರೆ ಏನಾಗ್ತದೆ ಅಂದರೆ ಕಿಡ್ನಿ ಫಂಕ್ಷನ್ ತೊಂದರೆ ಆಗುತ್ತೆ. ಶುಗರ್ನ ನಿಯಮಿತವಾಗಿ ಬಳಸಿದ್ರೆ ಶುಗರ್ ಅನುಕೂಲ ಆಗುತ್ತೆ, ಬಟ್ ಹೆಚ್ಚಿನದಾಗಿ ಬಳಸಿದ್ರೆ ಕಿಡ್ನಿ ಫಂಕ್ಷನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಓವರ್ ಕ್ಯಾಲರಿ ಅಥವಾ ಓವರ್ ಪ್ರೋಟೀನ್ಸ್ ಇದ್ದಾಗ ಕಿಡ್ನಿ ಪ್ರಾಬ್ಲಮ್ ಆಗ್ತದೆ. ಅದನ್ನ ಹಿತಮಿತವಾಗಿ ಬಳಸಬೇಕು.
ಇದನ್ನ ಎಷ್ಟು ಮಿತವಾಗಿ ಬಳಸ್ತೀವಿ ಅಷ್ಟು ನಮ್ಮ ಹಾರ್ಟ್ಗೆ ತುಂಬಾ ಉಪಯುಕ್ತವಾಗಿದೆ. ಮತ್ತೆ ನಮ್ಮ ಕ್ಯಾಲರಿನ ಬರ್ನ್ ಮಾಡುತ್ತೆ, ಬೊಜ್ಜನ್ನ ಕರಗಿಸುತ್ತೆ. ನಾವು ದಿನ ಸ್ವಲ್ಪ ಸ್ವಲ್ಪ ಎಲ್ಲಾ ಬೀಜಗಳು, ಕುಂಬಳ ಬೀಜ ಆಗ್ಲಿ, ಸೂರ್ಯಕಾಂತಿ ಬೀಜ ಆಗ್ಲಿ, ಸೌತೆ ಬೀಜ ಆಗ್ಲಿ, ಇದನ್ನೆಲ್ಲ ಸ್ವಲ್ಪ ಸ್ವಲ್ಪನೇ ನಿಯಮಿತವಾಗಿ ಇಷ್ಟಿಷ್ಟು ಗ್ರಾಮ್ ಅಂತ ನಾವು ಒಂದು ಕೌಂಟ್ ಮಾಡ್ಕೊಂಡು ಎಲ್ಲಾ ಬೀಜಗಳನ್ನ ಬೆರೆಸ್ಬಿಟ್ಟು ಹುರಿದು ತಿನ್ನೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರೋ ಐರನ್ನು, ವಿಟಮಿನ್ಸು, ಕ್ಯಾಲ್ಸಿಯಮ್ಮು ಎಲ್ಲಾನು ನಮ್ಮ ಬಾಡಿಗೆ ಎಷ್ಟು ಬೇಕಷ್ಟು ಸಿಗುತ್ತೆ.
ತಾಮ್ರ ಏನಾಗ್ತದೆ, ತಾಮ್ರ ತಾಮ್ರ ಜಾಸ್ತಿ ಸಿಗುತ್ತೆ. ತಾಮ್ರ ಮತ್ತೆ ನಮಗೇನು ಐರನ್ ಕಂಟೆಂಟ್ಸ್ ಜಾಸ್ತಿ ಸಿಗುತ್ತೆ, ಬ್ರೈನ್ ಆಕ್ಟಿವ್ ಆಗುತ್ತೆ. ನಾವು ಸೂರ್ಯಕಾಂತಿ ಆಯಿಲನ್ನು ಬಳಸೋದ್ರಿಂದ ಬ್ರೈನ್ ಆಕ್ಟಿವ್ ಆಗುತ್ತೆ. ಮತ್ತೆ ಮಕ್ಕಳಿಗೆ ಇದನ್ನ ಕೊಡೋದ್ರಿಂದ ಅವ್ರ ಗ್ರೋತ್ ಜಾಸ್ತಿ ಆಗುತ್ತೆ, ಉತ್ತಮವಾದ ಬೆಳವಣಿಗೆ. ಮತ್ತೆ ಈಗ ಏನಾಗಿದೆ, ಮಕ್ಕಳು ಮಕ್ಕಳಿಗೆ ಬೇರೆ ಬೇರೆ ಥರ ಆಯಿಲ್ ತಿನ್ನಿಸಿ, ಜಂಕ್ ಫುಡ್ಗಳನ್ನೆಲ್ಲ ಬಳಸಿ ಈ ಥರ ಎಲ್ಲ ಬಳಸೋದ್ರಿಂದ ಮಕ್ಕಳದು ಮೈಂಡು ಕಾನ್ಸಂಟ್ರೇಷನ್ ಆಗ್ತಾ ಇಲ್ಲ, ಸಾಧನೆ ಮಾಡೋಕೆ ಆಗ್ತಾ ಇಲ್ಲ ಮಕ್ಕಳಿಗೆ. ಓದೋ ಮಕ್ಕಳಿಗೆ ಸೂರ್ಯಕಾಂತಿ ಎಣ್ಣೆಯನ್ನ ಅಥವಾ ಕಡಲೆ ಬೀಜದ ಎಣ್ಣೆಯನ್ನ, ಕಡಲೆ ಬೀಜಕ್ಕಿಂತ ತೆಳು ಇದು ಸೂರ್ಯಕಾಂತಿ ಎಣ್ಣೆ. ಕಡಲೆ ಬೀಜದ ಎಣ್ಣೆ ಸ್ವಲ್ಪ ಜಾಸ್ತಿ ಮಂದ ಇರ್ತದೆ, ಸೂರ್ಯಕಾಂತಿ ಬೀಜದ ಎಣ್ಣೆ ತೆಳು ಇರ್ತದೆ. ಆ ತೆಳು ಇರೋ ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ಈಸಿಯಾಗುತ್ತೆ, ಮತ್ತೆ ನಮ್ಮ ದೇಹದಲ್ಲಿ ಪಚನ ಕ್ರಿಯೆ ಏನಿದೆ ಅದು ಈಸಿಯಾಗುತ್ತೆ. ಊಟದಲ್ಲಿ ಬಳಸೋದು ಇದನ್ನ ಬೇಕಾದ್ರೆ ನೀವು ಸೌಂದರ್ಯವರ್ಧಕವಾಗಿ ಬಳಸ್ಬೋದು, ಸೌಂದರ್ಯವರ್ಧಕವಾಗಿ ಬಳಸ್ಬೋದು. ಇದು ಸ್ಕಿನ್ ಹೊಳಪಾಗಿ ಕಾಣಿಸುತ್ತೆ. ಮತ್ತೆ ಇದನ್ನ ಇನ್ನೂ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಮಸಾಜ್ ಬಳಸ್ಬೋದು, ಎಣ್ಣೆ ತಲೆಗೂ ಬಳಸ್ಬೋದು. ಉತ್ತಮವಾದಂಥ ಆಯಿಲ್ ಇದು ಸೂರ್ಯಕಾಂತಿ ಎಣ್ಣೆ.
ಸ್ನೇಹಿತರೆ, ಇನ್ನು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ವಿಡಿಯೋನ ಪೂರ್ತಿ ನೋಡಿ, ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಧನ್ಯವಾದಗಳು. Thank you.